ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮನೆಗಳ ಮನೆಗಳ
ನಿನ್ನೆನೆ ಮಾಹಿತಿಯನ್ನ ಕೊಟ್ಟಿದ್ದೀವಿ ನಾವು, ಈ ರೀತಿ ಮನವಿಯನ್ನ ಕೊಡ್ಲಿಕ್ಕೆ ಬರ್ತಾ ಇದ್ದೀವಿ ಅಂತ. ಒಬ್ಬ ಅಧಿಕಾರಿನೂ ಬಂದ್ ನಿಲ್ಲಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಯಾವ ರೀತಿಯ ಸರ್ಕಾರ ನಡೀತಾ ಇದೆ, ಅಧಿಕಾರಿಗಳು ಯಾವ ರೀತಿ ಜನರ ಬಗ್ಗೆ ಸ್ಪಂದಿಸ್ತಾ ಇದ್ದೀರಿ?
ಬರ್ರಿ, ನೀವು ಮುಂದೆ ಬರ್ರಿ.
ಭಾರತ್ ಮಾತಾ ಕಿ.
ಬಡ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮೊನ್ನೆ ಮಂಡಿಸಿರುವಂತಹ ಬಜೆಟ್ನ ಗಾತ್ರ 4,18,000 ಕೋಟಿ. ಬಾಯಿ ಬಿಟ್ರೆ ಗ್ಯಾರಂಟಿಗೆ ದುಡ್ಡು ಹೋಯ್ತು ಅಂತ ಹೇಳ್ತಾರೆ. ಗ್ಯಾರಂಟಿಗೆ ದುಡ್ಡು ಬರೀ 52,000 ಕೋಟಿ. ಇನ್ನು ಉಳಿದಂತ 3,70,000 ಕೋಟಿ ಎಲ್ಲಿ ಹೋಯ್ತು? ರಾಜು ಕಾಗೆ ಅವರಿಗೆ ನಿಮಗೆ ಯಾಕೆ ದುಡ್ಡು ಕೊಡಕ್ಕಾಗ್ತಾ ಇಲ್ಲ? ಯಾಕೆ ಅಂದ್ರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ರಾಜು ಕಾಗೆ ಅವರು ಏನು ಆರೋಪವನ್ನ ಮಾಡಿದ್ದಾರೆ ಅದು ಸತ್ಯ ಇದೆ. ಕಾಂಗ್ರೆಸ್ಸಿನ ಶಾಸಕರಿಂದನೇ ಕಮಿಷನ್ ತಗೊಂಡು ಅನುದಾನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರದಲ್ಲಿ 60% ಭ್ರಷ್ಟಾಚಾರ ನಡೀತಾ ಇದೆ. ರಾಜು ಕಾಗೆಯವರು ಮಾಡಿರುವಂತಹ ಆರೋಪ ಸಂಪೂರ್ಣ ಸತ್ಯವಾಗಿದೆ. ಕಾಂಗ್ರೆಸ್ಸಿನ ನೇತೃತ್ವ ಭ್ರಷ್ಟಾಚಾರದ ತುತ್ತ ತುದಿಯಲ್ಲಿದೆ. ಪ್ರತಿ ಸಾರಿ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದಾಗ, ಕಾಂಗ್ರೆಸ್ನವರು ದೆಹಲಿಗೆ ಹೋದಾಗ ಕರ್ನಾಟಕದ ದುಡ್ಡನ್ನ ತೆಗೆದುಕೊಂಡು ಅವ್ರಿಗೆ ಕೊಡ್ತಾ ಇದ್ದಾರೆ. ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಸಿನ ATM ಆಗಿದೆ ಅಂತ ಆರೋಪವನ್ನು ಮಾಡ್ತಾರೆ.
ಸ್ವಪಕ್ಷದ ಶಾಸಕರು ಇವತ್ತು ರಾಜೀನಾಮೆ ಕೊಡೋದಕ್ಕೆ ಮಟ್ಟಗಳು ಮಾತಾಡ್ತಾರೆ.
ಇದು ರಾಜು ರಾಜು ಕಾಗೆ ಅವರು ಪ್ರಾರಂಭ ಮಾಡಿದ್ದಾರೆ.
BR Patil ಅವರು ಕೂಡ ಇದನ್ನೇ ಹೇಳಿದ್ರು.
ನೀವು ನೋಡ್ತಾ ಇರಿ, ಕಾಂಗ್ರೆಸ್ಸಿನ ಶಾಸಕರು ಕನಿಷ್ಠ 50ಕ್ಕಿಂತ ಹೆಚ್ಚು ಶಾಸಕರು ಮೊದಲ ಸಾರಿ ಯಾರು ಗೆದ್ದಿದ್ದಾರೆ ಶಾಸಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಜನತೆಗೆ ನಾವು ವಿಶ್ವಾಸವನ್ನ ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ, ಏನೂ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಮಿಷನ್ ಕೊಟ್ಟರೆ ಮಾತ್ರ ನಮಗೆ ಅನುದಾನ ಬರುತ್ತೆ ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ಸಿನ ಶಾಸಕರು ಮಾತನಾಡ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. BR Patil ಅವರು ಹೇಳಿದರು, ಬಸವರಾಜ ರಾಯರೆಡ್ಡಿ ಅವರು ಹೇಳಿದರು, ರಾಜು ಕಾಗೆ ಅವರು ಮೊದಲು ಹೇಳಿದ್ರು, ಈಗಲೂ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಶಾಸಕರು ಇನ್ನು ಮುಂದೆ ಬಹಳಷ್ಟು ಜನ ಮಾತನಾಡೋರು ಇದ್ದಾರೆ.